ನಾವು ಇವಾಗ ಮಾತಾಡ್ತಿರೋದು ಐದು ಜಿಲ್ಲೆಗಳ ಸಮಸ್ಯೆಗಳ ಬಗ್ಗೆ. ಅದು ಮಲೆನಾಡು ಮತ್ತೆ ಕರಾವಳಿ ಆ, ಜಿಲ್ಲೆಗಳಾಗಿ ಆ, ಐದು ಜಿಲ್ಲೆಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇವಾಗ ನನ್ನ ಇಂಟ್ರೊಡ್ಯೂಸ್ ಮಾಡಬೇಕಾದ್ರೆ ಅವ್ರು ಹೇಳಿದ್ರು ನಾನು ಆದಿವಾಸಿ ಹಕ್ಕುಗಳ ಬಗ್ಗೆ ಹೋ- ಹೋರಾಟಗಾರ್ತಿ. ಅದು ನಿಜ, ಅದಲ್ಲ ಅಂತ ಹೇಳಕ್ಕಾಗಲ್ಲ. ಆದ್ರೆ ನಾನು ಬರೀ ಆದಿವಾಸಿ ಸ- ಜನ ಅಲ್ಲ, ಎಲ್ಲ ರೀತಿಯ ಹಿಂದುಳಿದ ಅಥವಾ ವಲ್ನರಬಲ್ ಅಂತ ಏನ್ ಹೇಳ್ತೀವಿ, ಬದಿಗೆ ತಳ್ಳಿ ತಳ್ಳಲ್ಪಟ್ಟ ಮಾರ್ಜಿನಲೈಸ್ ಪಾಪ್ಯುಲೇಷನ್ ಯಾರು ಇರ್ತಾರೆ ಅವ್ರ ಬಗ್ಗೆ ನಾನು ವಿಚಾರವನ್ನು ಮಂಡಿಸುವಂತ ವ್ಯಕ್ತಿಯಾಗಿರ್ತೀನಿ. ಸೊ ಹಾಗಾಗಿ ನಾನು ದಲಿತರು ವಿಷಯ ಇರ್ಬೋದು, ಮಕ್ಕಳ ವಿಚಾರ ಇರ್ಬೋದು, ಮಹಿಳೆಯರ ವಿಷಯ ವಿಚಾರ ಇರ್ಬೋದು, ಮತ್ತೆ ಆಮ್, ಕಾರ್ಮಿಕರ ವಿಚಾರ ಇರ್ಬೋದು, ಆ, ನಮ್ಮ ಆಮ್, ರೈತರ ವಿಷಯ ಇರ್ಬೋದು, ಇಂಥ ಯಾರ್ಯಾರು ಸಂತ್ರಸ್ತರಿರ್ತಾರೋ ಅವ್ರ ಬಗ್ಗೆ ನಾನು ಧ್ವನಿ ಎತ್ತವಳಾಗಿರ್ತೀನಿ. ಅಂತದ್ರಲ್ಲಿ ಇನ್ನೊಂದು ವಿಷಯ ಏನು ಅಂತಂದ್ರೆ, ಅಲ್ಪಸಂಖ್ಯಾತರು ಅಂತ ನಾವೇನು ಹೇಳ್ತೀವಿ ಆ, ಕರ್ನಾಟಕದಲ್ಲಿ ಎಲ್ಲೋ ಒಂದ್ ಕಡೆ ಈ ಅಲ್ಪ ಅನ್ನೋದನ್ನ ನಾವು ಅಲ್ಪ ಮಾತ್ರ ಯೋಚನೆ ಮಾಡ್ತೀವಿ. ಅಂದ್ರೆ ಅಲ್ಪಸಂಖ್ಯಾತರು ನಂಬರ್ಸ್ ಅಲ್ಲಿ ಮಾತ್ರ ಅಲ್ಲ, ಅವ್ರ ಸಮಾಜದಲ್ಲಿ ಕೂಡ ಎಲ್ಲಾ ರೀತಿಯಲ್ಲೂ ಅವರು ಹಿಂದೆ ತಳ್ಳಲ್ಪಡ್ತಾರೆ. ಬರೀ ಆ, ನಮ್ಮ, ಆ, ಆ, ಲೆಕ್ಕಕ್ಕೆ ಮಾತ್ರ ಅಲ್ಲ, ಎಲ್ಲಾ ರೀತಿಯಲ್ಲೂ ಹಿಂದೆ ಉಳಿದಿರ್ತಾರೆ, ಅಲ್ಪವಾಗಿ ಭಾವಿಸಲ್ಪಡ್ತಾರೆ. ಇದನ್ನು ಕೂಡ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ನನಗೆ ಇವಾಗ ಮುಖ್ಯವಾಗಿ ಎರಡು ಮೂರು ಆ, ಆ, ಕಡೆಯಿಂದ ನನಗೆ ಮನವಿ ಕಳಿಸಿದ್ದಾರೆ. ನಾನು ಇನ್ವೈಟ್ ಮಾಡಿದ್ದೆ, ಆ, ಚಿಕ್ಕಮಗಳೂರಿಂದ ಆ, ಹೋರಾಟಗಾರರನ್ನು ಕರ್- ಆ, ಕರೆಸಿದ್ದೆ. ಅವ್ರಿಗೆ ಕೇಸ್ ಇದೆ ಅಂತ ಅವ್ರು ಬರಕ್ಕಾಗ್ಲಿಲ್ಲ. ಆಮೇಲೆ ಇನ್ನೊಂದು ಕಡೆ ಆ, ಕೂಡ ನಾನು ಕರೆಸಿದ್ದೆ, ಅವರು ಬರ್ತೀನಿ ಅಂತ ಹೇಳ್ಬಿಟ್ಟು ಬರಕ್ಕಾಗ್ಲಿಲ್ಲ. ಹಾಗಾಗಿ ಅವರು ನನ್ನ ಕಡೆ ಹೇಳಿದ್ದಾರೆ, ಮೇಡಮ್ ನೀವು ನಮ್ಮ ಪರವಾಗಿ, ನಾವು ಬರಕ್ ಆಗ್ತಾ ಇಲ್ಲ, ಅದಕ್ಕೆ ನೀವು ನಮ್ಮ ನನಗೆ ನಾನು ಮೊದಲಿಂದಲೇ ಅವ್ರಿಗೆ ಇನ್ಫಾರ್ಮೇಶನ್ ಕೊಡ್ತಾನೆ ಇದ್ದೆ, ಬಟ್ ಅವ್ರಿಗೆ ಕೇಸಸ್ ಬಂದ್ಬಿಟ್ಟಿದೆ. ಒಂದು ನಾ ಸೋಮವಾರ ಕೇಸ್ ಇದೆ, ಅದಕ್ಕೆ ಬೆಂಗಳೂರಿಗೆ ಹೋಗಿ ಲಾಯರ್ನ ಬ್ರೀಫಿಂಗ್ ಮಾಡಬೇಕಾಗಿದೆ, ಅದಕ್ಕೆ ಪೇಪರ್ಸ್ ಎಲ್ಲ ತಗೊಂಡು ನಾನು ಹೋಗ್ಬೇಕು ಮೇಡಮ್, ಸಾರಿ ಬರಕ್ಕಾಗಲ್ಲ ಅಂತ ಒಂದು ಗ್ರೂಪ್ ಹೇಳಿದ್ದಾರೆ. ಇನ್ನೊಂದು ಗ್ರೂಪ್ ಕೂಡ ಅದೇ ರೀತಿ ಅವರು ಫೋನ್ ಮಾಡಿ ನನಗೆ, ಮೇಡಮ್ ನನಗೆ ಇದೇ ಬೆಳಗ್ಗೆನೆ ನನಗೆ ಈ ನಿಮ್ಮ ನಂಬರ್ ಸಿಕ್ಕಿರೋದು ಗೊತ್ತಿತ್ತು, ಆದ್ರೆ ಇದು ನಡೀತಾ ಇದೆ ಅಂತ ನಾನು ಬರಕ್ಕಾಗ್ಲಿಲ್ಲ ಅಂತ ಅವರು ಸಾರಿ ಕೇಳ್ಕೊಂಡಿದ್ದಾರೆ. ಹಾಗಾಗಿ ಚಿಕ್ಕಮಗಳೂರಿನ ಬೀರೂರು ಹೋಬಳಿ ಕಡೂರು ತಾಲೂಕಿನ ಆ ಒಂದು ಗ್ರೂಪ್ ಬಂದಿದೆ. ಅವರೇನ್ ಹೇಳ್ತಾರೆ ಅಂತಂದ್ರೆ, ಅವರಲ್ಲಿ ನಾಲ್ಕು ವಿಚಾರ ಅವರು ಹೇ- ಹೇಳಕ್ ಹೇಳಿದ್ದಾರೆ. ಒಂದು ಫಾರೆಸ್ಟ್ ಫಾರೆಸ್ಟ್ ರೈಟ್ಸ್ ಆಕ್ಟ್ ಅಂತ ಅರಣ್ಯ ಕಾಯ್ದೆ ಆ, ನಾಲ್ಕು ಎ ಅಡಿಯಲ್ಲಿರುವಂತ ಆ, ಸಮಸ್ಯೆಗಳು ನಮ್ಗೆ ಸುಮಾರಿದೆ. ಆಮೇಲೆ ಯಾರು ಮೆನ್ಷನ್ ಮಾಡಿರ್ಲಿಲ್ಲ ಅಮೃತ್ ಮಹಲ್ ಕಾವಲು, ಅದು ಸುಮಾರು ಎಷ್ಟೋ ಎಕರೆ ಜನ ಆ, ಭೂಮಿ ಮತ್ತೆ ಜನಾಂಗ ಅದರಲ್ಲಿ ಅಫೆಕ್ಟ್ ಆಗಿದ್ದಾರೆ. ಅವರು ಅದ್ರ ಬಗ್ಗೆ ನಾವು ಕೆಲಸ ಮಾಡ್ತಾ ಇದೀವಿ ಮೇಡಮ್, ಅದನ್ನ ನಾವು ತಗೊಳಕ್ಕೆ ಮುಂದೆ ಇಷ್ಟಪಡ್ತಾ ಇದ್ದೀವಿ. ನಾವು ನೆಕ್ಸ್ಟ್ ಟೈಮ್ ದಾಖಲೆಗಳೆಲ್ಲ ತಗೊಂಡು ಬರ್ತೀವಿ ಖಂಡಿತ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಅಂತ ಹೇಳಿದ್ದಾರೆ. ಆಮೇಲೆ ಅಫ್ಕೋರ್ಸ್ ಬಗರ್ ಹುಕುಂ ಸಾಗುವಳಿ ಕೊಡ್ತಾ ಇಲ್ಲ ಇವಾಗ, ನಿಮ್ಗೆ ಗೊತ್ತಿರ್ಬೋದಲ್ವಾ, ಅದು ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಸೊ ಅದನ್ನ ಕೂಡ ನಾವು ತುಂಬಾ ದೊಡ್ಡ ಸಮಸ್ಯೆ ಆಗಿದೆ, ನಾವು ಅದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ. ಆಮೇಲೆ ಆ, ಕಂದಾಯ ಗ್ರಾಮಗಳೇ ಇಲ್ಲ. ಕಂದಾಯ ಗ್ರಾಮ ಇಲ್ಲ ಅಂತಂದ್ರೆ ನಿಮ್ಗೆ ಪ್ರೋಗ್ರಾಮ್ ಹೇಗೆ ಬರುತ್ತೆ? ಸೊ ಹೀಗಾಗಿ ಎಲ್ಲೋ ಸಂತ್ರಸ್ತರು ಅಂತ ಹೇಳೋದಕ್ಕಿಂತ ವಂಚಿತರು ಅಂತಾನೆ ಹೇಳ್ಬಿಡ್ಬೋದು. ಎಲ್ಲ ರೀತಿಯ ಆ, ಆ, ಕಾರ್ಯಕ್ರಮಗಳಿಂದ ಅವ್ರು ವಂಚಿತರಾಗಿರುವಂತ ವ್ಯಕ್ತಿಗಳಾಗಿದ್ದಾರೆ. ಇನ್ನೊಂದು ಗ್ರೂಪ್ ಏನ್ ಹೇಳಿದ್ದಾರೆ ಅಂತಂದ್ರೆ, ಅದು ತುಂಬಾ ದೊಡ್ಡ ಸ- ಆ, ಆ, ಹೋರಾಟ. ಅವರು ಬಂದ್ಬಿಟ್ಟು ಒಂದು ಪರ್ಟಿಕ್ಯುಲರ್ ಫೋಕಸ್ ನಲ್ಲಿ ಕೆಲಸ ಮಾಡ್ತಿದ್ದಾರೆ. ಟೈಗರ್ ಮೈಸೂರು ಮತ್ತು ಬಾರ್ಡರ್ ಕೊಡಗು ಜಿಲ್ಲೆಯಲ್ಲಿ ಬರೋ ಟೈಗರ್ ರಿಸರ್ವ್, ಹುಲಿ ಹುಲಿ ಆ, ಆ, ಕಾಯ- ಕಾನೂನು ಇದು ಫಾರೆಸ್ಟ್ ರಿಸರ್ವ್ ಏನಿದೆ ಅಲ್ಲಿ ಇದ್ ಮಾಡಿದ್ದಾರೆ. ಅದರಲ್ಲಿ ಬಹಳಷ್ಟು ಜನ ಆದಿವಾಸಿ ಸಮಸ್ಯೆಗಳಲ್ಲಿ ಸಿಗಾಕೊಂಡ್ಬಿಟ್ಟಿದ್ದಾರೆ. ಸೊ ಅದರಲ್ಲಿ ಹೊಳೆ ಆ, ನಲ್ಲಿ ಇರುವಂತ ಆದಿವಾಸಿ ಪ್ರತಿಭಟನೆ ಆ, ಬಗ್ಗೆ ನಾನು ಧ್ವನಿ ಎತ್ತಬೇಕು ಅಂತ ಅವರು ಕೇಳ್ಕೊಂಡಿದ್ದಾರೆ. ಅವರು ಆ, ರಾಜ್ಯ ಮಟ್ಟದ ಒಂದು ಹೋರಾಟ ಆಂದೋಲನ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ಅದರಲ್ಲಿ ಆ, ಅವರು ಸುಮಾರು ಒಂದು ದೊಡ್ಡ ಪಟ್ಟಿ ಇದೆ ಸರ್. ನಾನು ಫೋರ್ ಪೇಜಸ್ ಅವರು ಮೆಮೊರಾಂಡಮ್ ಕಳಿಸಿದ್ದಾರೆ ನನ್ನ ಕಡೆ. ನಾನು ನಿಮಗೆ ಅದನ್ನ ಫಾರ್ವರ್ಡ್ ಮಾಡ್ತೀನಿ, ಸಾಫ್ಟ್ ಕಾಪಿಯಲ್ಲಿದೆ. ಅದರಲ್ಲಿ ಮುಖ್ಯವಾಗಿ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ನೈನ್ಟೀನ್ ನೈನ್ಟಿ ಸಿಕ್ಸ್ ಪೇಸಾ ಅಡಿಯಲ್ಲಿ ಇರುವಂತ ಆ, ಆ ಏನು ಕಾಯ್ದೆ ಏನಿದೆ ಅದರಡಿಯಲ್ಲಿ ಫಿಫ್ತ್ ಶೆಡ್ಯೂಲ್ ಅಂತ ಡಿಕ್ಲೇರ್ ಮಾಡಿ. ಹಾಗಾದ್ರೆ ಯಾರು ಟ್ರೈಬಲ್ ಲ್ಯಾಂಡ್ನ ಅವರು ಯಾರು ಮುಟ್ಟಕ್ಕಾಗೋದಿಲ್ಲ ಅಂತ ಒಂದು ನಮಗೆ ಫಿಫ್ತ್ ಶೆಡ್ಯೂಲ್ಗೆ ಡಿಕ್ಲೇರ್ ಮಾಡಿ ಏರಿಯಾದನ್ನ ಅಂತ ಅವ್ರು ಕೇಳ್ತಾ ಇದ್ದಾರೆ. ಆಮೇಲೆ F R A two A ಅದನ್ನ ಆ, ಅಂದ್ರೆ ಆಮ್, ಆ, ಅರಣ್ಯದಲ್ಲಿರುವಂತ ಯಾವ್ಯಾವ್ದು ಗ್ರಾಮಗಳಿದಾವೋ ಅದನ್ನ ಹೇಗೆ ನಾವು ಐಡೆಂಟಿಫೈ ಮಾಡಬೇಕು, ಅದನ್ನ ಜಲ್ದಿ ಮಾಡಿ. ನಮ್ಗೆ ಯಾವ ರೀತಿಯಲ್ಲೂ ಆ, ಇದು ಸಿಗ್ತಾ ಇಲ್ಲ, ಬೆನಿಫಿಟ್ ಸಿಗ್ತಾ ಇಲ್ಲ, ಯಾವ ಸ್ಕೀಮ್ಸ್ ನಮ್ಗೆ ಕೈಗೆ ಸಿಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಐಡೆಂಟಿಫಿಕೇಶನ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಆ, ಸರ್ಕಾರ ಅದ್ರ ಮೇಲೆ ಯಾವ ರೀತಿಯ ಕಾಳಜಿ ವಹಿಸ್ತಾ ಇಲ್ಲ ಅಂತ ಅವ್ರು ಕೇಳ್ಕೊಳ್ತಾ ಇದ್ದಾರೆ. ಆಮೇಲೆ ಸುಮಾರು ಚಿಕ್ಕ ಚಿಕ್ಕ ಬೇರೆ ಬೇರೆ ಇದ್ ಮಾಡ್- ಇವಾಗ ಅರಣ್ಯದಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ, ಇವಾಗ ಸೋಲಾರ್ ಫೆನ್ಸಿಂಗ್ ಹಾಕೊಂಡಿದ್ದಾರೆ. ಈ ಆನೆ ಬ- ಹೋ- ಹೋಗೋದಕ್ಕೆ ಬರೋದಕ್ಕೆ, ಜನರ ಹೋಗೋದು ಬರೋದನ್ನ ಆ, ತಡೆಗಟ್ಟೋದಕ್ಕೆ ಅವರು ಸೋಲಾರ್ ಫೆನ್ಸ್ ಹಾಕಿದ್ದಾರೆ. ಅದರಿಂದ ಎಷ್ಟೋ ಸಮಸ್ಯೆಗಳಾಗ್ತಿದ್ದಾವೆ. ಅದ್ರ ಬಗ್ಗೆ ನೀವು ಮಾತಾಡಿ ನಾನು ನಮ್ಗೆ ಬಂದು ಅದ್ರ ಅದನ್ನ ನಮ್ಗೆ ಹೇಳ್ಕೊಳ್ಳೋಕೆ ನಮ್ಗೆ ಆಗ್ತಾ ಇಲ್ಲ. ಒಂದು ವಿಷಯ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ಹೋರಾಟ ಹೋರಾಟಗಳು ಯಾಕೆ ಅವ್ರು ಬರಕ್ ಆಗ್ಲಿಲ್ಲ? ಅವ್ರು ಬರ್ದೇ ಇರೋದಕ್ಕೆ ಕಾರಣ ಏನು? ಅದಕ್ಕೆ ಒಂದು ಕಾರಣ ಇದೆ. ಏನು ಅಂತಂದ್ರೆ ಅವ್ರು ಹೇಳ್ತಾರೆ, ರೆಡಿ ಆಗಿಲ್ಲ ನಮ್ಮ ವರದಿ ಇನ್ನ.
ನಾವು ಇಬ್ಬರೇ ಇದ್ದೀವಿ ಮೇಡಮ್, ಆ ವಿಷಯ ಮಾತಾಡೋದಕ್ಕೆ ನಾವಿಬ್ಬರೇ ಇದ್ದೀವಿ. ನಾವೇ ಕೋರ್ಟ್ಗೆ ಹೋಗ್ಬೇಕು, ನಾವೇ ಪ್ರೆಸ್ ಕಾನ್ಫರೆನ್ಸ್ ನಡೆಸಬೇಕು, ನಾವು ಲೀಡ್ ಪೀಪಲ್ನ ಲೀಡ್ ಮಾಡಬೇಕು. ನಾನು ಹೇಳಿದೆ, ಯಂಗ್ಸ್ಟರ್ಸ್ ಹತ್ರ ಇಟ್ಕೊಳ್ಳಿ, ಹದಿನೈದು ಇಪ್ಪತ್ತು ವರ್ಷದೊಳಗಿರೋ ವಯಸ್ಸು ಹುಡುಗನ ನಿಮ್ ಜೊತೆ ಇದ್ರೆ ಅವ್ರು ನಿಮ್ ಜೊತೆ ಕೆಲಸ ಮಾಡ್ತಾ ಮಾಡ್ತಾ ಕಲಿತಾರೆ ಅಂತಂದ್ರೆ ಆ ಥರ ಯಾರು ಸಿಗ್ತಾ ಇಲ್ಲ ನಮ್ಗೆ. ಈ ರೀತಿ ಸಮಾಜದಲ್ಲಿ ಮುಂದೆ ಬಂದು ಲೀಡರ್ಶಿಪ್ ಅಥವಾ ನೇತೃತ್ವ ತಗೊಳ್ಳೋದಕ್ಕೆ ಕೂಡ ಇಲ್ಲ ಇಲ್ಲದೆ ಇರುವಂತ ಸಮಾಜಗಳಿದ್ದಾವೆ. ಹಾಗಾಗಿ ನಮಗೆ ಸರ್ ಲಾಸ್ಟ್ ಟೈಮ್ ನೀವು ಹೇಳ್ತಿದ್ರಿ, ಸಾವಿರದ ಇನ್ನೂರು ಚಿಲ್ಲರೆ ಸಮಾಜಗಳಿದ್ದಾವೆ, ಸಮುದಾಯಗಳಿದ್ದಾವೆ ನಮ್ಮ ಸ್ಟೇಟ್ ಅಲ್ಲಿ. ಅದರಲ್ಲಿ ಮಾತ್ರ ಇಪ್ಪತ್ತೇಳು ಜ ಜನಾಂಗಗಳು ಮಾತ್ರ ಅವ್ರಿಗೆ ಎಲೆಕ್ಷನ್ ಗೆದ್ದು ಅವರ ಅಸೆಂಬ್ಲಿ ಒಳಗೆ ಬರೋದಕ್ಕೆ ಸಾಧ್ಯ ಇದೆ. ಮಿಕ್ಕಿದ ಸಾವಿರ ಎಂಟುನೂರು ಜನ ಎಲ್ಲಿ ಹೋಗ್ಬೇಕು? ಹೇಗೆ ಅದು ನಮ್ಮ ದೇಶದಲ್ಲಿ ರೆಪ್ರೆಸೆಂಟೇಷನ್ ಅಂತ ನಾವೇನ್ ಹೇಳ್ತೀವಿ, ಹೇಗೆ ಅದು ಕೊಡೋಕ್ಕಾಗುತ್ತೆ ಸಾಧ್ಯ? ಸೊ ಅದು ಅಲ್ಲದೆ ಇವಾಗ ತುಂಬಾ ಸಂತೋಷ ಆಯ್ತು ಸರ್, ವಿ ಎಸ್ ಎಲ್ ನ ರಿಓಪನ್ ಮಾಡುವಂತ ಚರ್ಚೆ ಅಥವಾ ಸಮಸ್ಯೆಗಳನ್ನ ಬಗೆಹರಿಸುವ ಅಥವಾ ಕಾರ್ಮಿಕರ ಸಮಸ್ಯೆಗಳನ್ನ ಬಗೆಹರಿಸುವ ವಿಷಯ, ಹಾಗಾಗಿ ಪೇಪರ್ ಮಿಲ್ಸ್ ಕೂಡ ನೀವು ತಾವು ಹೇಳಿದ್ದೀರಾ, ಶುಗರ್ ಫ್ಯಾಕ್ಟ್ರೀಸ್ ಬಗ್ಗೆ ಕೂಡ ಹೇಳಿದ್ದೀರಾ. ಇದರಲ್ಲಿ ಸುಮಾರು ಸಾವಿರಾರು ಕುಟುಂಬಗಳು ಸಂತ್ರಸ್ತರಾಗಿರ್ತಾರೆ. ಅವರ ಕುಟುಂಬಗಳಂತಂದ್ರೆ ಒಂದು ಮಾತ್ರ ಅಲ್ಲ, ಎರಡು ಮೂರು ಸಂಗತಿಗಳು ಅದರಲ್ಲಿ ಅಫೆಕ್ಟ್ ಆಗಿರ್ತಾರೆ. ಅದನ್ನ ಯಾರು ನೆನ್ಪಿಟ್ಕೊಳ್ಳಲ್ಲ, ಮರ್ತೋಗ್ತಾರೆ. ಅದೇ ರೀತಿ ಇವಾಗ ನೀವು ನಾನು ಸ್ವಲ್ಪ ನನ್ನ ಪರ್ಸನಲ್ ವಿಷಯ ಹೇಳಬೇಕು ಅಂತಂದ್ರೆ, ಇದು ಕೆ ಜಿ ಎಫ್ ನಲ್ಲಿ ಎಲ್ಲ ಎಷ್ಟೊಂದು ವರ್ಷ ನೀವು ಇಲ್ಲಿ ಸಾವಿರಗಟ್ಟಲೆ ನಾವು ಹೇಳ್ತಾ ಇದ್ದೀವಿ, ಅಲ್ಲಿ ಆರು ಆರು ಏಳು ಊರುಗಳೇ ಇದ್ದಾವೆ, ಬೇರೆ ರೈಲ್ವೆ ಸ್ಟೇಷನ್ಸ್ ಇದ್ದಾವೆ. ಆ ಗಣಿಗೆ ಕೆಲಸ ಮಾಡುವಂತ ಕಾಲನೀಸ್ ಅಲ್ಲಿ ಏಳೆಂಟು ಊರಿದ್ದಾವೆ, ಸ್ಟೇಷನ್ನೇ ಇದೆ. ಅದರಲ್ಲೆಲ್ಲ ಕೆಲಸ ಮಾಡೋರು ಏಕೆ ಆದಿ ಆಂಧ್ರ, ಆದಿ ದ್ರಾವಿಡ, ಎಲ್ಲ ಬರೀ Dalit population, Telugu speaking, Kannada, Tamil speaking population. ಅವರ ವಿಷಯ ಬಗ್ಗೆ ಯಾರು ಏನು ಮಾತಾಡೋದಕ್ಕೆ ಸಿದ್ಧ ಇಲ್ಲ. ಅದನ್ನ ಕೂಡ ನಾವು ನೆಕ್ಸ್ಟ್ ತಗೊಂಡು ಕೆಲಸ ಮಾಡಬೇಕು ಅಂತ ನನ್ನ ವಿನಂತಿ. ಆಮೇಲೆ ಎರಡು ಆಮೇಲೆ ಇನ್ನು ಎರಡು ಚಿಕ್ಕ ವಿಷಯಗಳು, ಚಿಕ್ಕ ಅಲ್ಲ ದೊಡ್ಡ ವಿಷಯ ಆಕ್ಚುಲಿ. ಅದನ್ನ ನಾನು ಆದಷ್ಟು ಮಟ್ಟಿಗೆ ತುಂಬಾ ಬ್ರೀಫ್ ಆಗಿ ನಾನು ಮಾತಾಡೋಕೆ ಇಷ್ಟಪಡ್ತೀನಿ. ಒಂದು ಜಾತಿ ಗಣತಿ, ಇದರ ಇದರ ಮುಖ್ಯತ್ವ ಏನು ಅಂತ ಸುಮಾರು ವರ್ಷದಿಂದ ನಾನು ಅದ್ರ ಬಗ್ಗೆ ಬರೆಯೋದು ಮಾತಾಡೋದು ಮಾಡ್ತಾನೆ ಇದ್ದೆ. ತುಂಬಾ ಸಂತೋಷ ಆಯ್ತು. ಹತ್ತು ವರ್ಷದ ಹಿಂದೆ ನನಗೆ ತುಂಬಾ ಹೆಮ್ಮೆ ಏನು ಅಂತಂದ್ರೆ, ಕರ್ನಾಟಕ ಫಸ್ಟ್ ಟೈಮ್ ನಮ್ಮ ದೇಶದಲ್ಲಿ ಕರ್ನಾಟಕ ಅದು ಕಾಸ್ಟ್ ಸೆನ್ಸಸ್ ನ ಸಿದ್ದರಾಮಯ್ಯ ಅವರು ಅನೌನ್ಸ್ ಮಾಡಿದ್ರು. ಅನಾಹುತದಿಂದ ಅದು ನಮ್ಗೆ ಕೈಗೆ ಸಿಕ್ಕಿಲ್ಲ, ಹಾಗೆ ಅದು ಸ್ಟೀಲ್ ಬಾಂಡ್ ತರ ಅದು ರಿಪೋರ್ಟ್ ಬಂದು ಅದನ್ನ ಹೇಗೋ ಇರೋ ಆ, ಈ ಒಂದು ಈ ಜಾತಿ ಶಕ್ತಿಗಳೇನಿವೆ ಅದನ್ನ ತುಳಿದಾಕಿದ್ದಾರೆ. ಅದನ್ನ ನಾವು ಹೇಳ್ತಾ ಇದ್ದೀವಿ, ನಾವು ಘೋಷಣೆ ಮಾಡ್ಬೋದು, ಅದನ್ನ ಮತ್ತೆ ಜಾರಿಗೆ ತನ್ನಿ ಹಾಗೆ ಹೀಗೆ ಅಂತ. ಅದು ಆಗುತ್ತೋ ಇಲ್ಲೋ ಅಂತ ನಮ್ಗೆ ಗೊತ್ತಿಲ್ಲ, ಯಾಕಂದ್ರೆ ನಿಜವಾಗ್ಲೂ ಹತ್ತು ವರ್ಷ ಸಾಗಿಸ್ಬಿಟ್ಟು ಅದನ್ನ ವೇಸ್ಟ್ ಮಾಡಿಸ್ಬಿಟ್ಟಿದ್ದಾರೆ. ಆದರೆ ಅದರ ಈ ಆ, ಮುಖ್ಯತ್ವ ಏನು ಅಂತ ನಾವೆಲ್ಲ ಅರಿತುಕೊಂಡ್ರೆ ಈ ತರ ಸಮಸ್ಯೆಗಳು ನಮ್ಗೆ ಈ ತರ ಬಂದು ಇಲ್ಲಿ ನಿಂತು ಗಲಾಟೆ ಮಾಡೋದು ಅಥವಾ ಘೋಷಣೆ ಕೂಗುವ ಅವಶ್ಯಕತೆನೇ ಇರಲ್ಲ. ಆ ಅಷ್ಟರ ಮಟ್ಟಿಗೆ ಆ, ಅದರ ಮುಖ್ಯತ್ವ ಇರುತ್ತೆ. ಆ, ಯಾಕೆ ಅಂತಂದ್ರೆ ಡೇಟಾ ಅಂದ್ರೆ ಆ, ಅಂಕಿಅಂಶಗಳು ಅದಿದ್ರೇನೆ ಆ ಅಂ- ಆ ಅಂಕಿಅಂಶಗಳ ಪರವಾಗಿ ಆ, ಇಟ್ಕೊಂಡೇನೆ ನಿಮಗೆ ಪ್ರೋಗ್ರಾಮ್ ಫಿಕ್ಸ್ ಮಾಡಕ್ಕಾಗುತ್ತೆ, ದುಡ್ಡನ್ನ ಬಡ್ಜೆಟ್ ಮಾಡ್ಬೇಕಾಗುತ್ತೆ. ಅದಿಲ್ಲ ಅಂತಂದ್ರೆ, ಡೇಟಾ ಇಲ್ಲ ಅಂತಂದ್ರೆ ಏನು ಮಾಡಕ್ಕಾಗಲ್ಲ. ಕಣ್ಣು ಮುಚ್ಚಾಲೆ ಆಟ ಮ- ಆಡಕ್ಕಷ್ಟೇ ಬರುತ್ತೆ. ಇನ್ನೊಂದು ವಿಷಯ, ಮುಖ್ಯವಾದ ವಿಷಯ, ಇದು last last and not the least ಅಂತ ನಾನು ಹೇಳಬೇಕು. ಆಲ್ರೆಡಿ ಸಲಾವುದ್ದೀನ್ ಸರ್ ಸ್ವಲ್ಪ ಮಟ್ಟಿಗೆ ಹೇಳಿದ್ದಾರೆ. ಆ, ಅಲ್ಪಸಂಖ್ಯಾತರ ಸಮಸ್ಯೆ ನಮ್ಮ ದೇಶದಲ್ಲಿ. ಅದು ಸುಮಾರು ಜನ, ಒಬ್ಬರು ಚೆನ್ನ ತುಂಬಾ ಚೆನ್ನಾಗಿ ಹೇಳಿದ್ರು, ನೀವು ಯಾವ ರೀತಿ ನಮ್ಮನ್ನ ತಂಟೆಗೆ ಬರಬೇಡಿ, ನಮ್ಮನ್ನ ಪಾಡಿಗೆ ನಮ್ಗೆ ಬಿಟ್ಬಿಟ್ರೆ ಸಾಕು, ನಾವು ಕೆಲಸ ಮಾಡ್ಕೊಂಡು ಬದುಕೊಂಡು ಇಟ್ಕೊಂಡು ಹೋಗ್ತೀವಿ, ನಮ್ಮ ಕೆಲಸಕ್ಕೆ ಬರಬೇಡಿ, ತಂಟೆಗೆ ಬರಬೇಡಿ ಅಂತ ಮುಸ್ಲಿಮ್ರು ಹೇಳ್ತಾರೆ. ಆಮೇಲೆ ನಮ್ಮ ಕ್ರೈಸ್ತರ ಬಗ್ಗೆ ನಾನು ಹೇಳಬೇಕು ಅಂತಂದ್ರೆ, ನಮ್ಮ ದೇಶದಲ್ಲಿ ಫಂಡಮೆಂಟಲ್ ರೈಟ್ಸ್ ಅಂತ ಆರಿದಾವೆ. ಅಂದ್ರೆ ಅದರಲ್ಲಿ ಸಮಾನತೆ, ಆ, ಮುಕ್ತಿ, ಆಮೇಲೆ ಎಕ್ಸ್ಪ್ಲಾಯ್ಟೇಷನ್ ವಿರುದ್ಧ, ಅಂದ್ರೆ ನಮ್ಮ ನಾವು ನಮ್ಮನ್ನ ಯಾರು ಕೆಟ್ಟದಾಗಿ ಬಳಸ್ಕೋಬಾರ್ದು ಅನ್ನೋದು, right against exploitation, cultural and education rights ಅಂದ್ರೆ ನಮ್ಮ ಆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಹಕ್ಕುಗಳು, ಆಮೇಲೆ ಮುಖ್ಯವಾಗಿ ಫ್ರೀಡಮ್ ಆಫ್ ರಿಲಿಜನ್ ಅಂದ್ರೆ ನಾ- ನಮ್ಮ ಆ, ನಾವು ಯಾ- ನಮ್ ನಾವು ಯಾವ ಆಮ್, ನಮ್ಗೆ ಯಾವ ಯಾವ ಮ್, ಆ, ಭಕ್ತಿ ಧರ್ಮ ಇಷ್ಟನೋ ಅದನ್ನ ನಾವು ಅಳವಡಿಸಬಹುದು ಅಂತ ಇದೆ. ಆದ್ರೆ ಇಂಥ ಒಂದು ಇದರಲ್ಲಿ ಎಲ್ಲಾ ರೀತಿಯಲ್ಲೂ ಈ ಮ- ಅಲ್ಪಸಂಖ್ಯಾತರು ವಂಚಿತರಾಗಿರ್ತಾರೆ. ಕ್ರೈಸ್ತರು ಆಕ್ಚುಲಿ ಎಲ್ರಿಗೂ ಶಿಕ್ಷಣ ನೀಡ್ತಾರೆ. ಆದರೆ ಅವರನ್ನು ಇತ್ತೀಚೆಗೆ ಇಲ್ಲಿ ಕೂಡ ಕರ್ನಾಟಕದಲ್ಲೂ ಆಗಿರುವಂತಹ ಸಂದರ್ಭಗಳಿದ್ದಾವೆ. ಬಿಜೆಪಿ ಪವರಲ್ಲಿ ಇದ್ದಾಗ ಸುಮಾರು ಗಲಾಟೆ ಆಗಿತ್ತು, ಕರ್ನಾಟಕದಲ್ಲಿ ಇವಾಗ ಇಲ್ಲ. ಬಟ್ ಎಲ್ಲ ಕಡೆ ನಮ್ಮ ದೇಶದಲ್ಲಿ ಇದು ನಡೀತಾ ಇರೋದೇನು ಅಂತಂದ್ರೆ, ಮ- ಎಲ್ಲೋ ಒಂದ್ ರೀತಿ ಈ ಕ್ರೈಸ್ತರನ್ನು ತುಳಿತಕ್ಕೆ ಒಳಪಡಿಸಬೇಕು, ಅವರಿಗೆ ಈ ಫ್ರೀಡಮ್ ಆಫ್ ರಿಲಿಜನ್ ಅನ್ನ ಆ, ಕೊಡ್ಕೂಡ್ದು ಅನ್ನೋ ಒಂದು ಆ, ಆ, ಕ್ರಿಯೆ ನಡೀತಾ ಇದೆ. ಸೊ ಅದನ್ನ ಅದ್ರ ಬಗ್ಗೆ ನಾವು ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ, ಒಂದೊಂದೇ ಕಡೆ ನಮ್ಮನ್ನ ಕವರ್ ಮಾಡ್ಕೊಂಡೇ ಬರ್ತಾರೆ. ಸೊ ಈ ಏನ್ ಹೇಳೋದು, anti social, anti national elements ಏನಿದ್ದಾವೆ, ಸಮಾಜ ವಿರೋಧಿ ರಾಜಕಾರಣಿಗಳೇನಿರ್ತಾರೆ ಕೆಲವರು, ಅಥವಾ ಆ ವಿಚಾರಧಾರೆಯಲ್ಲಿ ಇರೋಂಥವ್ರು ಕೆಲವರು ಏನ್ ಮಾಡ್ತಾರೆ ಅಂತಂದ್ರೆ ಒಂದೊಂದೇ ಮಾಡ್ಕೊಂಡು ಕೆಡ್ಸ್ಕೊಂಡೇ ಹೋಗ್ತಾರೆ. ಇವಾಗ ನೀವು ಕೇಳಿರ್ಬೋದು, ಯು ಪಿನಲ್ಲಿ ಕವಡಿ ಯಾತ್ರಾ ಅಂತ ಜನ ಜನ ಯಂಗ್ಸ್ಟರ್ಸ್ನ ಯಾತ್ರೆಗೆ ಗೌರ್ಮೆಂಟ್, ಯು ಪಿ ಗೌರ್ಮೆಂಟ್ ಜೊತೆ ಸಪೋರ್ಟ್ ಜೊತೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಒಂದ್ ಕಡೆ ತೆಗೆದು ಚೆನ್ನಾಗಿ ಹೊಡಿತಾ ಇದ್ದಾರೆ ಒಬ್ರು. ಏನು ಅಂತಂದ್ರೆ ಅವನು ಕಾವಡಿ ಯಾತ್ರಾ ಯಾತ್ರೆ ಬಟ್ಟೆಯಲ್ಲಿ, ಅಂದ್ರೆ ಕಾವಿ ಬಟ್ಟೆ ಹಾಕೊಂಡೆ ಮಾಂಸ ತಿಂತಿದ್ನಂತೆ, ಚೆನ್ನಾಗಿ ಚಚ್ಚಾಕ್ಬಿಟ್ಟಿದ್ದಾರೆ. ಇನ್ನೊಂದ್ ಕಡೆ ಮೂರ್ ಮೂರ್ ಜನ, ಮೊದಲೆಲ್ಲ ಇದು ಯಾತ್ರೆ ಅಂದ್ರೆ ನಡ್ಕೊಂಡು ಹೋಗೋದು, ಪಾದಯಾತ್ರೆ ಅದು. ಆದ್ರೆ ಇವ್ರುಗಳು ಏನ್ ಮಾಡ್ತಿದ್ದಾರೆ, ವಿತೌಟ್ ಹೆಲ್ಮೆಟ್ ಮೂರ್ ಮೂರ್ ಜನ ಹೋಗ್ತಿದ್ದಾರೆ. ಹಾಗಾಗಿ ಎಂಟು ಹತ್ತು ಜನ ಆಕ್ಸಿಡೆಂಟ್ ಆಗಿ ಬಿದ್ದು ಪ್ರಾಣ ಕಳ್ಕೊಂಡಿದ್ದಾರೆ. ಸೊ ಈ ರೀತಿ ನಮಗ್ ಗೊತ್ತಿಲ್ಲದಂಗೆ ಈ ಕಾವಡಿ ಯಾತ್ರೆ ಯಾರು ಹೋಗ್ತಾರೆ ಅಂತಂದ್ರೆ ನಮ್ಮ ಜನಾಂಗದವರೇ, ಒ ಬಿ ಸಿ ಅಹಿಂದ ಗುಂಪಿನವರೇ ಹೋಗ್ತಾರೆ. ನಿಮ್ಗೆ ಟಾಪ್ ಕ್ಲಾಸ್ ಪೀಪಲ್ ಯಾರು ಅದ್ರಲ್ಲಿ ಬರಲ್ಲ. ಈ ರೀತಿ ನಮ್ಮನ್ನ ಎಲ್ಲೋ ಒಂದ್ ಕಡೆ ದಿಕ್ ತಪ್ಪಿಸೋದು, ನಮ್ಮ ಹಿತಕ್ಕೆ ವಿರೋಧವಾಗಿ ನಾವೇ ಕೆಲಸ ಮಾಡೋ ತರ ಅವ್ರು ಮಾಡಿರ್ತಾರೆ. ಇದನ್ನ ನಾವು ಇದ್ರ ಬಗ್ಗೆ ಈ ಒಂದು ಏನ್ ಹೇಳ್ತಾರೆ, ಈ ಸ್ಟ್ರಾಟಜಿ ಬಗ್ಗೆ ನಾವು ಸ್ವಲ್ಪ ತಿಳುವಳಿಕೆ ತಂದ್ಕೊಂಡು ನಾವು ಎಚ್ಚೆತ್ಕೊಂಡು ನಮ್ಮ ಹೋರಾಟಗಳು, ನಮ್ಮ ವಿಚಾರಧಾರೆ ಏನು ಅಂತ ಎತ್ತಿ ಹಿಡಿಯೋದು ಒಂದು. ಎರಡನೇದು, ಯಾವಾಗಲೂ ಅದು ಸಂವಿಧಾನ ಬದ್ಧವಾಗಿ ಇರು ಇರಬೇಕು, ಹಾಗೆ ಇರಬೇಕು. ನಾವು ಕಲಿಬೇಕು, ಸಂವಿಧಾನ ನಮಗೆ ಏನು ಹಕ್ಕು ಕೊಟ್ಟಿದೆ ಅದನ್ನ ನಾವು ಹೇಗೆ ಅಳವಡಿಸ್ಬೇಕು, ಅದನ್ನ ಹೇಗೆ ಪಡ್ಕೋಬೇಕು. ಸೊ ಇವಾಗ ನಾನು ಹೇಳಿದ್ನಲ್ಲ, ಈ ಫಂಡಮೆಂಟಲ್ ರೈಟ್, ಅದರಲ್ಲಿ article thirty two of the constitution ಅಂತ ಇರುತ್ತೆ. That is the right to constitution remedy. ಯಾವ್ದಾದ್ರೂ ಫಂಡಮೆಂಟಲ್ ರೈಟ್ ಅಂದ್ರೆ ಮೂಲಭೂತ ಅಧಿ ಹಕ್ಕು ಉಲ್ಲಂಘನೆ ಆದರೆ ಆರ್ಟಿಕಲ್ ಮೂವತ್ತೆರಡು ನಾವು ಅದರ ಅಡಿಯಲ್ಲಿ ಹೋಗಿ ಡೈರೆಕ್ಟ್ ಆಗಿ ಸುಪ್ರೀಂ ಕೋರ್ಟ್ಗೆ ಅಪ್ರೋಚ್ ಮಾಡ್ಬೋದು. ಅಷ್ಟು ಮಟ್ಟಿಗೆ ನಮಗೆ ನಮ್ಮ ಬಾಬಾ ಸಾಹೇಬ್ ಅವರ ಸಂವಿಧಾನ ಹಕ್ಕು ಕೊಟ್ಟಿದೆ. ಅದನ್ನ ನಾವು ತಿಳ್ಕೊಂಡು ಯಾವಾಗಲೂ ನಮ್ಮ ಹಕ್ಕುಗಳನ್ನ ಕಾಪಾಡೋದು ನಾವೇ ಆಗಿರ್ಬೇಕು. ಯಾರು ನಮ್ಮ ಹಕ್ಕುಗಳು ಬಂದು ಕಾಪಾಡಲ್ಲ, ಸಡನ್ ಆಗಿ ಎತ್ತಿ ನಮ್ಮ ಕೈ ಕೊಟ್ಬಿಡಲ್ಲ. ನಾವು ಅದನ್ನ ಕಾಪಾಡಬೇಕು. ಏನಾದ್ರೂ ಉಲ್ಲಂಘನೆ ಆದ್ರೆ ಅದನ್ನ ನಾವು ಅದ ಅದಕ್ಕೆ ವಿರೋಧವಾಗಿ ಕೆಲಸ ಮಾಡಬೇಕು. ನಮ್ಮ ಹಕ್ಕುಗಳನ್ನ ನಾವು ಭದ್ರಪಡಿಸ್ಬೇಕು. ಹೀಗೆ ಎಲ್ಲ ನಾವು ಕೆಲಸ ಒಟ್ಟಿಗೆ ಕೆಲಸ ಮಾಡಿ ಈ ನಮ್ಮ ಏನು ಬಹುಜನ ಸಮಾಜ ಏನು ಹೇಳ್ತೀವಿ, ಅಂದ್ರೆ ಬಹುಸಂಖ್ಯೆ ಸಮಾಜ ನಾವಾಗಿದ್ದೀವಿ. ಅಹಿಂದ ಬಂದು ಬಹುಸಂಖ್ಯೆ ಸಮಾಜ, ಮೆಜಾರಿಟಿ ಪಾಪ್ಯುಲೇಷನ್. ಆದ್ರೆ ನಾವೆಲ್ಲ ಚಿಕ್ಕ ಚಿಕ್ಕ ಗ್ರೂಪ್ಸ್ ಅಲ್ಲಿ ವಿಂಗಡಣೆ ಅದನ್ನೆಲ್ಲ ಮೀರಿ ನಾವು ಒಟ್ಟಿಗೆ ಇವಾಗ ಈ ಚಳವಳಿ ಮೂಲಕ ನಾವು ಒಟ್ಟಿಗೆ ಬಂದು ಕೆಲಸ ಮಾಡ್ತಾ ಇರಬೇಕಾದ್ರೆ ನಾವು ಹೇಗೆ ನಾವು ಮುಂದೆ ಆ, ನಮ್ಮ ಸಮಾಜ, ನಮ್ಮ ರಾಜ್ಯ, ನಮ್ಮ ದೇಶನ ನಾವು ಬೆಳೆಸ್ಕೊಂಡು ಮುಂದೆ ಹೋಗ್ಬೋದು, ಈ ಬರೋ ಪೀಳಿಗೆಗೆ ಹೇಗೆ ನಾವು ಆ, ಒಂದು ದಾರಿದೀಪ ತೋರಿಸ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು. ಈ ಅವಕಾಶಕ್ಕೋಸ್ಕರ ತುಂಬ ಧನ್ಯವಾದಗಳು.